ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇಲ್ಲೊಂದು ವಿಶೇಷವಾದ ತೋಟಕ್ಕೆ ಬಂದಿದ್ದೇವೆ. ಈ ತೋಟದಲ್ಲಿ ಏನೆಲ್ಲ ಸಮಸ್ಯೆ ಇದೆ ಅನ್ನೋದನ್ನು ಮಾಲೀಕರಿಂದ ತಿಳ್ಕೊಳ್ಳೋಣ. ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ ಸರ್. ನಮಸ್ತೆ. ಚಂದ್ರಶೇಖರ್.
ಚಂದ್ರಶೇಖರ್. ಇದು ಎಷ್ಟು ವರ್ಷದ ತೋಟ ಸರ್ ಇವೆಲ್ಲ?
ಇದು ಸುಮಾರು ಒಂದು 35 ವರ್ಷದ್ದು.
35 ವರ್ಷದ.
35 ವರ್ಷ ಸಣ್ಣ ಗಿಡಗಳುಂಟು ಒಂದು ವರ್ಷದ್ದು.
ಓಕೆ. ಈಗ ನೀವು ಈ ತೋಟದಲ್ಲಿ ಒಂದು 2-3 ವರ್ಷದಿಂದ ಏನೆಲ್ಲ ಸಮಸ್ಯೆ ನೋಡ್ತಾ ಇದ್ದೀರಿ?
ಮರಗಳು ಸಾಯುವುದು, ಮತ್ತು ಹಿಂಗಾರ ಸಾಯುವುದು, ಸಪೂರಾಗಿ ಸಾಯುವುದು, ಕೆಂಪು.
ಹಿಂಗಾರ ಸಾಯೋದು, ಮರ ಸಾಯೋದು, ಸಪ್ಪೂರಾಗಿ ಸಾಯೋದು.
ಅದು
ನೋಡುವ ಸುಮ್ಮನೆ ಎಲ್ಲಿ ಸಾಯ್ತಾ ಇರೋದು ಅಂತ. ನೋಡಿ, ಇಲ್ಲ ತಲೆ ಹೋಯ್ತು, ಇದು ತಲೆ ಹೋಗಿದೆ ನೋಡಿ, ಅಲ್ಲೂ ಕೂಡ ತಲೆ ಹೋಗಿದೆ. ಮತ್ತು ಎಲ್ಲದಕ್ಕಿಂತ ಬೇಸರದ ಸಂಗತಿ ಅಂದರೆ ಸಪ್ಪೂರ ಮೇಲೆ ಏನೂ ಇಲ್ಲ, ಸಣ್ಣ ಆಗೋಗಿದೆ, ತಲೆಗಳೆಲ್ಲ ಸಣ್ಣ ಆಗೋಗಿರೋದು. ಎಲ್ಲಿ ನೋಡಿದ್ರೂ ಮರ ಸಾಯ್ತಾ ಇರುವಂಥದ್ದು. ಇದು ಊರು ಯಾವುದು ಸರ್? ಇದು ಊರು?
ಪುತ್ತೂರು ತಾಲೂಕು ಬಡಗನೂರು ಗ್ರಾಮ, ಸಾರೆಪ್ಪಾಡಿ ನಡುಮನೆ.
ಹಾಂ, ಈ ಕಡೆ ಎಲ್ಲ ಈ ಎಲೆ ಚುಕ್ಕಿ ರೋಗಕ್ಕೆ ಅತಿ ಹೆಚ್ಚು ಮರಗಳು ಹೋಗಿದೆ ಅಂತ ಯಾವ ಸೈಡಲ್ಲಿ ನಿಮ್ಮ ಪ್ರಕಾರ?
ಇಲ್ಲೇ ಸ್ಟಾರ್ಟ್ ಆದಷ್ಟೇ, ಒಂದು ಫಸ್ಟ್ ಸ್ಟೇಜಲ್ಲಿ ಉಂಟಲ್ಲ, ಅದು ಈಗೇನೆ ಉಂಟು ನಮ್ಮಗನೇ, ಫಸ್ಟ್ ಸ್ಟೇಜಲ್ಲಿ ಉಂಟು.
ಸ್ಟಾರ್ಟ್ ಆದಷ್ಟೇ. ಹಾಂ ಹಾಂ ಹಾಂ, ಬೇರೆ. ಓಕೆ ಓಕೆ ಓಕೆ. ಇನ್ನು ಬೇರೆ ಸುಳ್ಯ ಕಡೆ ಎಲ್ಲ ಹೋಗಿದೆ.
ಆ ಕಡೆ ಎಲ್ಲ ಹೋಗಿದಂತೆ, ಕೆಲವೆಲ್ಲ ಲಾಸ್ಟ್ ಸ್ಟೇಜಿಗೆಲ್ಲ ಬಂದಿದೆ ಅಂತ ಹೇಳಿ
ಹೌದು, ಒಂದು ಸ್ಟೇಟ್ಮೆಂಟ್ ಪ್ರಕಾರ ಒಂದು 10,000 ಎಕರೆಗೆ ಸಮಸ್ಯೆ ಬಂದಿದೆ ಅಂತ ಹೇಳ್ತಾರೆ.
ಬಂದು
ನೋಡಿ, ಈ ಗಿಡದ ಬಗ್ಗೆ ಏನು ಹೇಳ್ತೀರಾ ಸರ್? ಇದು ನೆಟ್ಟು ಒಂದು ವರ್ಷ ಕಳೀತಾ?
ನೆಟ್ಟು ಒಂದು ವರ್ಷ ಕಳೆಯಿತು. ಹೌದು, ಈಗ ಕಳೆದ ವರ್ಷ ಚೆನ್ನಾಗಿತ್ತು, ಈಗ ಹಳದಿ ಆಗಿದೆ, ಇನ್ನೊಂದು ಸಾಯ್ತದೆ ಅದು.
ಓಕೆ. ಹಾಂ, ಸಾಯ್ತದೆ.
ಹೌದು,
ನಿಮ್ಮ ಪ್ರಕಾರ ಇದು ಬದುಕತ್ತಾ?
ಹೀಗೆ ಹೀಗೆ ಇದ್ದರೆ ಬದುಕುವುದಿಲ್ಲ, ಈ ವರ್ಷ ಸಾಯ್ತದೆ ಅದು ಲಾಸ್ಟಿಗೆ ಆಗುವ.
ನಿಮ್ಮ ಅನುಭವದ ಪ್ರಕಾರ ಸಾಯ್ತದೆ. ಅಕಸ್ಮಾತಾಗಿ ನಿಮಗೆ ಈ ಥರದ್ದು ಒಂದು 10 ಗಿಡ ಇದ್ರೂ ಕೂಡ ಅದು ಬಂದರೆ ಏನನ್ಸುತ್ತೆ?
ಬಂದರೆ ನಾವು ಕಷ್ಟ ಬೇಸರ ಆಗ್ತದೆ, ತುಂಬ ಲಾಸ್ ನಮಗೆ.
ಹಾಂ, ಇದು ಬಂದುಬಿಟ್ರೆ
ಬಂದುಬಿಟ್ಟರೆ ಸಂತೋಷದ ವಿಷಯ.
ಸಂತೋಷ. 100ಕ್ಕೆ 100 ಬರ್ತದೆ ಸರ್. ನೆಕ್ಸ್ಟ್ ವೀಡಿಯೋದಲ್ಲಿ ನೀವೇ ಮಾತಾಡ್ತೀರಿ, ಬಂತು ನನ್ನ ಗಿಡ ಅಂತ ಹೇಳ್ತೀರಿ, ಅದು ನೋಡುವ. Okay, thank you sir, thank you, thank you. ಮತ್ತು ಈ ಅಡಿಕೆಗಳಲ್ಲಿ ಏನು ಸಮಸ್ಯೆ ಇದೆ ಸರ್? ಅಡಿಕೆ ಬರೋದ್ರಲ್ಲಿ
ಅಡಿಕೆ ಫಸಲು ತುಂಬ ಕಡಿಮೆ ಆಗಿದೆ ಈಗ, ಕಡಿಮೆ ಅಂದರೆ ಇದು ಹಿಂಗಾರು ಸಾಯುದು ಮೇಯ್ನು.
ಕಡಿಮೆ ಆಗಿದೆ. ಹಿಂಗಾರ ಸಾಯುತ್ತಾ?
ಮತ್ತು ಅದರಲ್ಲಿ ಸಹ ಅಡಿಕೆಯಲ್ಲಿ ಈಗ ಚುಕ್ಕೆ ಚುಕ್ಕೆ ಬಂದಿದೆ ಕೆಲವೆಲ್ಲ.
ಹಾಂ ಹಾಂ, ಅಡಿಕೆಯಲ್ಲಿ ರೋಗಗಳು ಬರ್ತಾ ಇದೆ.
ಹೌದು, ಚುಕ್ಕೆ ಉಂಟು.
ಓಕೆ, thank you sir. ಮುಂದಿನ ದಿನಗಳಲ್ಲಿ ನಾವು ಇದನ್ನು ನೆಕ್ಸ್ಟ್ ವೀಡಿಯೋ ಮಾಡೋಣ. ಅಲ್ಲಿ ಒಂದು ವಿಡಿಯೋ ಮಾಡಿದ್ವಿ ಮುಂಚೆ, ಬಿಫೋರ್ ನಮ್ಮ ಸ್ವದೇಶಿ ಗೊಬ್ಬರ ಕೊಡೋಕ್ಕೆ ಮುಂಚೆ. ಈಗ ಇನ್ನೊಂದು ವಿಡಿಯೋ ಮಾಡ್ತಾ ಇದ್ದೀವಿ. ಅದರಲ್ಲಿ ನಮ್ಮ ರೈತರು ಮುಂಚೆಗೂ ಈಗಕ್ಕೂ ಏನು ಅಬ್ಸರ್ವ್ ಮಾಡಿದ್ದಾರೆ ಅಂತ ಕೇಳುವ. ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ಕಾರ. ಚಂದ್ರಶೇಖರ್.
ಚಂದ್ರಶೇಖರ್. ಲಾಸ್ಟ್ ಟೈಮಲ್ಲಿ ಒಂದು ವಿಡಿಯೋ ಮಾಡಿದ್ವಿ.
ಹೌದು,
ಈ ಸ್ವದೇಶಿ ಗೊಬ್ಬರ ಕೊಟ್ಟು ಎಷ್ಟು ಸಮಯ ಆಯಿತು ಸರ್? 2 ತಿಂಗಳು ಕಂಪ್ಲೀಟ್ ಆದ.
40 ದಿವಸ ಆಯಿತು.
ಸೂಪರ್, 40 ದಿನ ಆಗಿದೆ ಎರಡನೇ ಡೋಸ್ ಕೊಟ್ಟು. 40 ದಿನಕ್ಕೆ ನೀವು ಅಬ್ಸರ್ವ್ ಮಾಡ್ದಂಗೆ ಏನು ಬದಲಾವಣೆ ಆಗಿದೆ ಸರ್ 40 ದಿನದಲ್ಲಿ?
ಅದರ ಸೋಗೆಯಲ್ಲಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ, ಮತ್ತು ಮುಂದೆಗಿಂತ ಚಂದ ಉಂಟು ಈಗ ಬಂದಿದೆ.
ಸೋಗೆ ಹೆಂಗಿತ್ತು ಮುಂಚೆ? ಹೌದು, ಹಾಂ,
ಮತ್ತು ಹಿಂಗಾರ ಸೈಜು ದೊಡ್ಡದು ಕಾಣ್ತಾ ಉಂಟು.
ದೊಡ್ಡ
ಮತ್ತು ಕೆಲವು ಹಿಂಗಾರ ಕೆಲವೆಲ್ಲ ಸತ್ತು ಹೋಗೋದಿತ್ತು, ಅದರಲ್ಲಿ ಈಗ ನಿಲ್ಲುವ ಸಹ ಒಂದು ಆಸೆ ಉಂಟು,
ಆಸೆ ಉಂಟಾ? ಹಿಂಗಾರ ನಿಲ್ಲುತ್ತೆ ಅನ್ನೋ ಒಂದು ಇದಿದೆ, ಭರವಸೆ ಇದೆ.
ನಿಲ್ಲುವ ಆಸೆ ಉಂಟು, ಭರವಸೆ ಇದೆ.
ಮುಂಚೆ ಹಿಂಗಾರ ನಿಲ್ತಾ ಇತ್ತಾ?
ಅಲ್ಲೇ ಒಂದು ಆ ಗಿಡದಲ್ಲಿ ಒಂದು ಸಹ ಉಳಿಯಲಿಲ್ಲ, ಸಾಧಾರಣ 8 ವರ್ಷವಾದ ಗಿಡ.
ಹಾಂ ಹಾಂ ಹಾಂ, ಹಾಂ ಹಾಂ
ಹಾಳೆಗೆ ಒಂದು ಹಿಂಗಾರ ಹೋಗ್ತಿತ್ತು, ಒಂದು ಸಹ ನಿಲ್ಲಿಲ್ಲ ಅಲ್ಲಿ.
ಹಾಂ ಹಾಂ ಹಾಂ
ಈಗ ಒಂದು ಎರಡು ನಿಲ್ಲುವ ಸಂದರ್ಭ ಕಾಣ್ತದೆ ನನಗೆ.
ಓಕೆ ಓಕೆ
ಆದರೆ ಇನ್ನು ಅದೇ ಒಂದು 60-70 ದಿವಸ ಆದರೆ ಕರೆಕ್ಟ್ ಹೇಳ್ಬೋದು.
ಹಾಂ ಓಕೆ. ಅಂದರೆ ಈಗ ನಿಂತಿರೋ ಒಂದು ಪ್ರೊಸೀಜರ್ ನಿಂತಿದೆ.
ಅದು ನಿಲ್ತದೆ ಎಂಬ ಆಸೆ ಖಂಡಿತ ಉಂಟು.
ಓಕೆ ಓಕೆ, ಸೂಪರ್ ಸರ್, ತುಂಬ ಖುಷಿಯಾಗುತ್ತೆ. ಆ ಒಂದು 2-3 ಗಿಡ ನೋಡೋಣ, ಮುಂಚೆಗೂ ಈಗಕ್ಕೂ ಏನಾಗಿದೆ ಅಂತ ನೋಡಿ. ಉದಾಹರಣೆಗೆ ಈ ಗಿಡ, ಉದಾಹರಣೆಗೆ ಹಳೇದು ಹಿಂಗಾರ ಬಂದಿತ್ತು, ನಿಂತಿತ್ತ ಸರ್ ಇದು?
ಇಲ್ಲ, ಅವಳಿ ಸತ್ತು ಹೋಗಿದೆ ಅಲ್ಲ.
ಸತ್ತು ಹಳೆ ಕಾಣುತ್ತೆ, ಅದರಲ್ಲಿ ಏನಿಲ್ಲ, ಸಣ್ಣದು ನೋಡಿ ಕಾಣುತ್ತೆ, ಸಣ್ಣ ಜ್ಯೋತಿದೆ. ಈಗ ಕೊಟ್ಟಿದ್ದು ನಮ್ಮದು ಟ್ರೀಟ್ಮೆಂಟು ಗೊಬ್ಬರ ಅಂತ ಒಂದೇ ಡೋಸ್ ಅದು. ಸಾಧಾರಣ ಇದರಲ್ಲಿ ನನ್ನ ಪ್ರಕಾರ ಒಂದು 250 ಕಾಯಿ 100% ಇದೆ. ಇದು ನಿಲ್ಲಬೇಕಷ್ಟೇ. 250 ಕಾಯಿ ಏನೋ ನಿಂತದ್ದು ನಿಜ ಅಂದರೆ 2 kg ಒಣ ಅಡಿಕೆ ಗ್ಯಾರಂಟಿ ಸಿಗುತ್ತೆ. ಇದು ಪ್ರೋಸೆಸ್ ಸ್ಟಾರ್ಟ್ ಆಗಿರೋದು, ಖುಷಿ ಆಗುತ್ತೆ ಇದು. ಇಲ್ಲಿ ನೋಡಿ, ಇದು ಕೂಡ ನೋಡ್ಬೋದು. ಹಳೆ ನಮ್ಮ ಇದರಲ್ಲಿ ಒಂದು 5-6 ಅಡಿಕೆ ಇದೆ, ಹಳೇದದು, ಇನ್ನೂ ಸಹ ಹೊಸ ಗಿಡ ಇದು. ಈಗ ಬಂದಿರೋ ಹಿಂಗಾರಗಳಲ್ಲಿ ದೊಡ್ಡ ಹಿಂಗಾರ ಓಪನ್ ಆಗಿರುವಂಥದ್ದು, ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಮತ್ತು ಕಾಯಿಗಳು ಕರೆಕ್ಟಾಗಿ ಕಾಣುತ್ತೆ. ಇದು ಉಳಿಸ್ಕೊಳ್ಬೇಕು, ಉಳಿಯೋದು ಇಂಪಾರ್ಟೆಂಟ್. ಇನ್ನು ಸ್ಟಾರ್ಟಿಂಗ್ ಇದು ನೋಡಿ, ಇದು ನೋಡ್ಬೋದು. ಇದರಲ್ಲಿ ಹಳೆ ಹಿಂಗಾರ ಈ ಥರ ಇದೆ. ಸರ್, ಈಗ ಹಳೆ ಹಿಂಗಾರಕ್ಕೂ ಈಗಿನ ಹಿಂಗಾರಕ್ಕೂ ಸರ್ ಎಷ್ಟು ವ್ಯತ್ಯಾಸ ಇದೆ ಸರ್? ನೋಡಿ, ಫುಲ್ ಹರಡಿದೆ. ಅಂದರೆ ನಿಮ್ಮ ಪ್ರಕಾರ ಎಷ್ಟು ವ್ಯತ್ಯಾಸ ಕಾಣ್ಬೋದು ಇದು? ನೋಡಿ ಎಷ್ಟು ದೊಡ್ಡದಿದೆ ನೋಡಿ. ಇಲ್ಲೂ ನೋಡ್ಬೋದು, ಈ ಹಳೆ ಹಿಂಗಾರ ಸಣ್ಣದಿದೆ ಅಷ್ಟೇನು ಅಂತ ಹೇಳ್ಕೊಳ್ಳೋ ಅಷ್ಟು ದೊಡ್ಡದಿಲ್ಲ, ಅದ್ರಲ್ಲಿ ಕಾಯಿನೂ ಕಮ್ಮಿ. ಈಗ ಬಂದಿರೋ ಹಿಂಗಾರ ನೋಡುವಾಗ ಈಗ ಒಂದು 2.5 ಫೀಟ್ ಹೈಟ್ ಇರ್ಬೋದು ಅನಿಸುತ್ತೆ ಸರ್. ಇದು ಎಷ್ಟು ದೊಡ್ಡದಿರ್ಬೋದು ಸರ್? ಎಷ್ಟು ಕಾಯಿ ಇರ್ಬೋದು ಇದರೊಳಗೆ ಅಂದಾಜು? ಇದು ನೋಡುವಾಗ ಹಳೆ ಹಿಂಗಾರಕ್ಕೂ ಇದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ? ಒಂದು 4 ಪಟ್ಟು ಡಿಫ್ರೆನ್ಸ್ ಇದೆ ನೋಡ್ಕ, ಅದಕ್ಕೆ 4 ಪಟ್ಟು ಡಿಫ್ರೆನ್ಸ್ ಇದೆ.
ಒಂದು 100 ಕಾಯಿ ಇರ್ಬೋದು ಹೇಗಾದರೂ, ಕಡಿಮೆ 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 ಆದರೂ 100 ಇರ್ಬೋದು.
ಹಾಂ, 4 ಪಟ್ಟು ಡಿಫ್ರೆನ್ಸ್ ಇದೆ. ಅಂದರೆ ಸ್ಟ್ಯಾಂಡಿಂಗ್ ನಿಂತಿದೆ, ಬಗ್ಗಿಲ್ಲ, ಅದು ನಿಂತಿದೆ. ಅಂದರೆ ಇದು ಯಾವುದೇ ಕಾರಣಕ್ಕೆ ನಾವು ಸ್ವದೇಶಿ ಗೊಬ್ಬರ ಕೊಟ್ಟಿದ್ದೀವಿ, ಆ ಗೊಬ್ಬರದಲ್ಲ, ಆ ಗೊಬ್ಬರ ಸೂಪರ್ವೈಸಿಂಗು. ನಿಮ್ಮ ಮಣ್ಣಲ್ಲಿ ಎಷ್ಟು ಶಕ್ತಿ ಇದೆ ಅದನ್ನು ವರ್ಕ್ ಮಾಡಿಸುವಂಥ ಜಗತ್ತಿನ ಟಾಪ್ ಟೆಕ್ನಾಲಜಿಯ ಗೊಬ್ಬರ ಇದೆ ಅಷ್ಟೇ ಸರ್. ಹಾಗೆ ಈ ತೋಟ ಎರಡನೇ ತೋಟ ಅಲ್ವಾ ಇದು?
ಹೌದೌದು.
ಈ ತೋಟದಲ್ಲಿ ಏನೆಲ್ಲ ಬದಲಾವಣೆ ನೋಡಿದ್ದೀರಾ ಸರ್ ಈ ತೋಟದಲ್ಲಿ?
ಈ ತೋಟದಲ್ಲಿ ಹಿಂಗಾರಗಳು ಚೆನ್ನಾಗಿ ಕಾಣ್ತಾ ಇದೆ, ಸೋಗೆಗಳು ಚೆನ್ನಾಗಿ ಇವೆ.
ಹಾಂ ಹಾಂ ಹಾಂ. ಈಗ ಆಮೇಲೆ ನಿಮ್ಮ ಇದು ಕಾಳುಮೆಣಸು,
ಅದೇ ಕಾಳುಮೆಣಸು ಈಗ ಹೊಸದಾಗಿ ನೆಟ್ಟಿದ್ದೇನೆ, ಮತ್ತು ಕೆಲವು ಇದ್ದದ್ದು ಸ್ವಲ್ಪ ಚೆನ್ನಾಗಿ ಕಾಣ್ತಾ ಉಂಟು.
ಹಾಂ ಹಾಂ, ಮುಂಚೆ ಏನೆಲ್ಲ ಸಮಸ್ಯೆ ಆಗಿತ್ತು ಕಾಳುಮೆಣಸಿಗೆ?
ಕಾಳುಮೆಣಸು ಎಲ್ಲ ಇದು ಹಳದಿಯಾಗಿ ಸಾಯುದು.
ಎಲ್ಲ ಎಷ್ಟು ಗಿಡ ಸತ್ತಿದೆ ಹಂಗೆ?
ನಂದು ಸಾಧಾರಣ ತುಂಬ ಹೋಗಿದೆ, ಎಲ್ಲ ಇತ್ತು ಇದರಲ್ಲಿ.
ಓ ಓ
ಸುಮಾರು ಒಂದು 6-7 ಕ್ವಿಂಟಲ್ ಮೆಣಸು ಆಗ್ತಿತ್ತು.
ಒಬ್ಬ ಓ
ಈ ವರ್ಷ ಒಂದು 50 kg ಸಿಕ್ಕಿದೆ ಅಷ್ಟೇ.
ಓ. ಅಂದರೆ ಈಗ ನೀವು ನಮ್ಮದು ಬಳಸಿದ್ದು ಬದುಕಿರೋದ್ರಲ್ಲಿ ಬಳಸಿದ್ರಲ್ಲಿ ರಿಸಲ್ಟ್ ಏನೇನು ಕಾಣ್ತಾ ಉಂಟು ನಿಮಗೆ?
ಒಳ್ಳೇದು ಕಾಣ್ತಾ ಉಂಟು.
ಚಿಗುರೆಲ್ಲ ಹೊಡಿತಾ ಇದೆ.
ಅದೇ ಅದಂದರೆ ನಾನೀಗ ಉಪಯೋಗ ಮಾಡಿ 40 ದಿವಸ ಆದ್ದು ಅಷ್ಟೇ.
ಓಕೆ. ಹಾಂ ಹಾಂ ಹಾಂ, ಅದೇ.
ಆಗಲಿ ಸರ್, ಈಗ ಓವರಾಲಾಗಿ ಗಿಡ ಎಲೆಗಳು ಜಾಸ್ತಿ ದೊಡ್ಡದು ಬಂದು ಮೇಲ್ಮಟ್ಟ ದೊಡ್ಡದಿದೆ ಅಂತೀರಿ. ಅತಿ ಹೆಚ್ಚು ರೈತರಿಗೆ ಮಾಹಿತಿಗಳನ್ನು ಕೊಡ್ತಾ ಇರುವಂಥವ್ರು ವಿಶೇಷವಾಗಿ ವೆಂಕಟೇಶ್ ಸರ್ ಅಂತ ಬಂದಿದ್ದಾರೆ. ಅವ್ರ ಹತ್ರ ಮಾತಾಡ್ಸೋಣ, ಅವ್ರಿಗೆ ಏನು ಅನಿಸುತ್ತೆ, ಮುಂದೆ ಏನು ಮಾಡಬೇಕು. ಸರ್ ನಮಸ್ಕಾರ.
ಸರ್ ನಮಸ್ತೆ
ತುಂಬ ಖುಷಿಯಾಗತ್ತೆ ಸರ್ ತಾವು ಬಂದಿರೋದು.
ಸರ್.
ಓಕೆ ಸರ್, ಮುಂದೆ ಏನು ಮಾಡ್ಬೇಕು ಸರ್?
ಖಂಡಿತ ತುಂಬ ಗಿಡಗಳು ನೋಡಿ ತುಂಬ ಖುಷಿ ಆಗುತ್ತೆ ಸರ್. ಯಾಕಂತಂದ್ರೆ ಗಿಡಗಳು ಚೆನ್ನಾಗಿದೆ, ಆದರೆ ಇಳುವರಿ ಬರ್ತಾ ಇಲ್ಲ ಅನ್ನೋ ಒಂದು ಕಾರಣ ವಿಚಾರ. ಗಿಡ ಸ್ಟ್ರಾಂಗ್ ಆಗಿ ಬರಬೇಕು, ಇಳುವರಿ ಸೂಪರ್ ಆಗಿರ್ಬೇಕಂತಂದ್ರೆ ಮೊದಲು ಬರೋದು ರೂಟ್ಸಿಗೆ.
ಹಾಂ ಸರ್,
ರೂಟ್ಸ್ಗಳು ಸ್ಟ್ರಾಂಗ್ ಇರಬೇಕು. ಹಂಗಾರೆ ಸ್ಟ್ರಾಂಗ್ ಇರ್ಬೇಕಾದ್ರೆ ನಾವೇನು ಮಾಡಬೇಕು? ಎಕ್ಸಾಂಪಲ್, ಇವತ್ತು ನೀವು ಚೈನೀಸ್ ಬ್ಯಾಂಬೋ ಅಂತ ಹಾಕಿ, ಆ್ಯಕ್ಚುಲಿ ಒಂದು ಚೈನೀಸ್ ಬ್ಯಾಂಬೋ ಒಂದು ಸೀಡ್ಸನ್ನು ನಾವು ಇಟ್ಟಾಗ ಭೂಮಿ ಒಳಗಡೆ 3ರಿಂದ 4 ವರ್ಷ ಆದರೂ ಒಂದು ಅದು ಎಲೆನೂ ಮೇಲೆ ಬರಲ್ಲ. ಯಾಕಂತಂದರೆ ಅದು ಇಲ್ಲಿಂದ ನಾವು ಒಂದು ಸಾಧಾರಣ ಒಂದು 100 ಮೀಟ್ರ್ವರೆಗೆ ಏನು ಮಾಡ್ತೈತೆ ಅಂದರೆ ಬೇರುಗಳನ್ನು ಸ್ಟ್ರಾಂಗಾಗಿ ಮಾಡ್ಕೊಂಡು ಒಳಗಡೆನೆ ಫೌಂಡೇಶನ್ ರೆಡಿ ಮಾಡ್ಕೊಳ್ಳುತ್ತೆ. ಬರೀ 4ರಿಂದ 5 ವರ್ಷ ಆದ ನಂತರ 3 ತಿಂಗಳಲ್ಲಿ 100 ಫೀಟ್ ಅದು ಹೈಟ್ ಬರುತ್ತೆ. ಕಾರಣ ಏನಪ್ಪ ಅಂತಂದರೆ ರೂಟ್ಸ್ಗಳನ್ನು ಸ್ಟ್ರಾಂಗ್ ಮಾಡ್ಕೊಳ್ತಾ ಇರುತ್ತೆ. ಈ ಗೊಬ್ಬರವನ್ನು ಕರೆಕ್ಟಾಗಿ ಹಾಕಿ ನೆಕ್ಸ್ಟು ಬಗ್ಗೆ, ಯಾಕಂದ್ರೆ ನಮಗೆ ಗಿಡ ಹೆಂಗೆ ಬಂದಿದೆ, ಹೆಂಗೆ ಎಲ್ಲಿ ಬಂದಿದೆ ಇಂಪಾರ್ಟೆಂಟ್ ಅಲ್ಲ, ನಮಗೆ ಇಳುವರಿ ಹೆಂಗೆ ಬಂದಿದೆ ಅನ್ನೋದು ಭಾಳ ಇಂಪಾರ್ಟೆಂಟ್ ಇದೆ. ಆ ಇಳುವರಿನೇ ಚೇಂಜ್ ಮಾಡಿ ಕೊಡುವಂಥದ್ದು ನಮ್ಮ ಕೆಲಸ ಸರ್. ಖಂಡಿತವಾಗ್ಲೂ ಮುಂದಿನ ವರ್ಷದ ಬೆಳೆ ನಿಮ್ಮದು ನೀವೇನು ಬರ್ತಾ ಇತ್ತು, ಒಂದು ಎಕರೆಗೆ ಎಷ್ಟು ಕ್ವಿಂಟಲ್ ಬರ್ತಾ ಇತ್ತು, ನೀವು ಮುಂದಿನ ವರ್ಷ ಯಾವ ರೀತಿ ಬರುತ್ತೆ ನಾವು ರಿಸಲ್ಟ್ ಮುಖಾಂತರ ಮತ್ತೆ ನಾವು ನಿಮಗೆ ಮೀಟ್ ಆಗ್ತೀವಿ. Thank you sir.
thank you sir, thank you very much. Thank you sir, thank you very much.